ನಮ್ಮ ರಾಜ್ಯದಲ್ಲಿ ಒಂದು 50 ಕಿಲೋಮೀಟರಿಗೆ ಭಾಷೆ ಚೇಂಜ್ ಆಗುತ್ತೆ, ಊಟ ಚೇಂಜ್ ಆಗುತ್ತೆ, ಮತ್ತು ಸಂಸ್ಕೃತಿ ಮತ್ತು ಅವರ ಪೂಜೆ ಪುನಸ್ಕಾರ ಎಲ್ಲ ಕೂಡ ಚೇಂಜ್ ಆಗುತ್ತೆ. ಹಾಗಾಗಿ ಕರ್ನಾಟಕ ಒಂದು ರಾಜ್ಯ ಹಲವು ಜಗತ್ತು ಅಂತ ಒಂದು ಪ್ರವಾಸೋದ್ಯಮದ ಒಂದು ಏನು ಲೈನ್ ಇದೆ, ಅದು ಖಂಡಿತ ಸತ್ಯ ಮಾತ್ರ. ನಮಸ್ತೆ ಕರ್ನಾಟಕ, ಎಲ್ಲ ದೊಡ್ಡ ಮಂದಿಗೆ ನಮಸ್ಕಾರ. ಇವತ್ತು ಜನವರಿ 26 ಗಣರಾಜ್ಯೋತ್ಸವ. ಎಲ್ಲರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳು ಹೇಳ್ತಾ ನಾವಿವತ್ತು ಹೊರಟಿದ್ವಿ ಮೈಸೂರು ಮತ್ತು ಬೆಂಗಳೂರು ಎರಡರ ಮಧ್ಯೆ ಇರ್ತಕ್ಕಂಥ ಒಂದು ಬ್ಯೂಟಿಫುಲ್ ಜಿಲ್ಲೆ mandya ಜಿಲ್ಲೆಗೆ ಹೋಗ್ತಾ ಇದ್ದೀವಿ. ಈ ಕಡೆ ಸಾಮಾನ್ಯವಾಗಿ ಕಬ್ಬನ್ನು ಜಾಸ್ತಿ ಬೆಳೀತಾರೆ, ಮತ್ತು ಇಲ್ಲಿ ಕಬ್ಬು ಜಾಸ್ತಿ ಆಗಿರೋದ್ರಿಂದ ಅದಕ್ಕಾಗಿ ಸಕ್ಕರೆ ನಾಡು mandya ಅಂತ ಹೇಳ್ತಾರೆ. ಮತ್ತು ಇಲ್ಲಿ ಬೆಲ್ಲ ಉತ್ಪಾದನೆ ಜಾಸ್ತಿ ಮಾಡ್ತಾರೆ, ಮತ್ತು ಇಡೀ ಭಾರತದಾದ್ಯಂತ ಹೆಚ್ಚಿನ ಕಡೆ ಇಲ್ಲಿಂದನೇ ಸಪ್ಲೈ ಆಗ್ತದೆ. ಓಕೆನಾ. ಆಮೇಲೆ ಇಲ್ಲಿ ಭತ್ತ ಕೂಡ, ಭತ್ತ ಕಬ್ಬು ಇವರ ಮೇನ್, ಮತ್ತು ರಾಗಿ ಇವರದ ಮುಖ್ಯ ಬೆಳೆ ಆಗಿದೆ ಈ ಮಂಡ್ಯದವ್ರದ್ದು. ಮತ್ತು ಜನಗಳಷ್ಟೇ ತುಂಬ ಏನು ಸಾಧು ಸ್ವಭಾವ, ಬಟ್ ಅವರ ಇದು ಭಾಷೆಯ ಸೊಗಡು ಮಾತ್ರ ಸ್ವಲ್ಪ ರಫ್ ಅನಿಸುತ್ತೆ, ಬಟ್ ಅವರು ಸಕ್ಕರೆ ಥರ ಜನಗಳು ಇಲ್ಲಿ. ಇಲ್ಲಿ ಹಳ್ಳಿ ರೋಡ್ಗಳೆಲ್ಲ ಹೀಗೆ, ಅಂದರೆ ಇಲ್ಲಿ ಏನಂದರೆ ಜಾಸ್ತಿ ಎತ್ತಿನ ಬಂಡಿ ಹೊಡಿತಾರೆ ಇಲ್ಲಿ. ಅಂದರೆ ದನಗಳಿಗೆ ಒಂದು ಗಾಡಿ ಕಟ್ತಾರೆ, ಮತ್ತು ಅದರ ಮೇಲ್ಗಡೆ ಹುಲ್ಲು ಮತ್ತು ಕಬ್ಬುದು ಹೊರೆಗಳನ್ನೆಲ್ಲ ಜಾಸ್ತಿ ಸಾಗಿಸ್ತಾರೆ. ಸೊ ನಾ ಈ ಕಡೆ ಎಲ್ಲ ನೋಡ್ಬೋದು. ನಾನು ಅದನ್ನು ಯಾವತ್ತೂ ನೋಡಿರಲಿಲ್ಲ ಆ ಥರ, ಟಿವಿಗಳಲ್ಲಿ ನೋಡಿದ್ದೆ. ಬಟ್ ಇಲ್ಲಿ ಬಂದರೆ ಅದೊಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಅದನ್ನು ನೋಡೋದು. ಮೇನ್ ರೋಡಲ್ಲಿ ಹೊಡಿತಾರೆ ಎತ್ತಿನ ಬಂಡಿ. <laughs> ನಾವು ಮಂಡ್ಯದೊಳಗೆ ಎಂಟ್ರಿ ಆಗಿ ಆಯಿತು ಆಲ್ರೆಡಿ. ಒಂದು ಕಡೆ ನಿಲ್ಲಿಸಿದ್ವಿ. ಆಲ್ರೆಡಿ ವಿನಯ್ ಒಂದು ಮೈಕ್ ಅಡಾಪ್ಟರ್ ತೊಗೊಂಡ, ಹಾಗೆ ಏನೋ ಸೆಟ್ ಮಾಡ್ತಾ ಇದ್ದ. ಇಲ್ಲಿಂದ ಸುಮಾರು ಒಂದು 30 ಕಿಲೋಮೀಟರ್ ಇದೆ. ಇಲ್ಲಿಂದ ಸುಮಾರು 30 ಕಿಲೋಮೀಟರ್ ಆಗ್ತದೆ. ಇಲ್ಲಿಂದ ಆಲ್ರೆಡಿ ಒಂದು ಹಳ್ಳಿ ಜೀವನ ಸ್ಟಾರ್ಟ್ ಆಯ್ತು ಇವ್ರದ್ದು. ಹಾಗಾಗಿ ನಮಗೆ ಎಲ್ಲೇ ಹೋದರೂ ಕೂಡ ಅಕ್ಕಪಕ್ಕ ಗದ್ದೆಗಳೆಲ್ಲ. ಅಬ್ಬಾ ಬಿತ್ತು ಹೆಲ್ಮೆಟ್,
ಆಲ್ರೆಡಿ ಹೋಯ್ತು ಸುಮಾರು.
ಏನೂ ಆಗಿಲ್ಲ.
ಇದೊಂದು ಕೀ ಒಂದು ತೆಗೆದಿದ್ದು.
ಸರಿ ಹೊರಡೋಣ ನೋಡೋಣ. ನಾನಿಲ್ಲಿ ಒಂದೇನು ಗಮನಿಸಿದೆ ಅಂದರೆ, ಇಲ್ಲಿ ಯಾರು ಕೂಡ ಹೆಲ್ಮೆಟೇ ಯೂಸ್ ಮಾಡಲ್ಲ. ನೋಡಿ ನೋಡಿ, ಯಾವೊಂದು ಹೆಲ್ಮೆಟ್ ಯೂಸ್ ಮಾಡಲ್ಲ. ಅಂದರೆ ಇದು ಒಳಗಡೆ ಹಳ್ಳಿ ಅಲ್ವಾ, ಹಾಗಾಗಿ ಅನಿಸುತ್ತೆ. ಆದರೂ ಕೂಡ ಎಲ್ಲರೂ ಹೆಲ್ಮೆಟ್ ಯೂಸ್ ಮಾಡಬೇಕು, ಇಲ್ಲಾಂದರೆ ಕಷ್ಟ ಕಷ್ಟ. ಯಾಕಂದರೆ ಜಸ್ಟ್ 50-100 ಮೀಟ್ರಲ್ಲೇ ಇಲ್ಲಿ ಹಂಪ್ಸ್ಗಳಿದೆ, ತಾರಾಮರ ಹಂಪ್ಸ್ಗಳಿದೆ. ಬಟ್ ಒಬ್ಬರೂ ಹೆಲ್ಮೆಟ್ ಯೂಸ್ ಮಾಡಲ್ಲ. ತಾತಂದ್ರು ಟವಲ್ ಹಾಕೊಂಡು ಹೋಗ್ತಾ ಇರ್ತಾರೆ. ಇಲ್ಲಿ ಹೆಂಗಂದರೆ ಇದು ನಾವು ಫಿಲ್ಮಲ್ಲಿ ನೋಡ್ತೀವಲ್ಲ, ದನ ಕರು ಕುರಿ ಎಲ್ಲನ ರೋಡ್ ಮಧ್ಯೆನೇ ಹೊಡಿತಾರೆ, ಏನು ತಲೆನೇ ಕೆಡ್ಸ್ಕೊಳ್ಳಲ್ಲ. ತಾತಂದ್ರು ತಲೆನೇ ಕೆಡ್ಸ್ಕೊಳ್ಳಲ್ಲ, ಹೊಡಿತಾ ಇರ್ತಾರೆ. ಎತ್ತಿನ ಬಂಡಿ ಅಷ್ಟೇ ರೋಡ್ ಮಧ್ಯೆನೇ ಹೊಡಿತಾರೆ.
ಅದಕ್ಕೆ ದೊಡ್ಡವರು ಹೇಳಿರೋದು ದೇಶ ಸುತ್ತು ಕೋಶ ಓದು ಅಂತೇಳಿ. ಇವಾಗ ನಾವು ದೇಶ ಏನು ಸುತ್ತುತ್ತಿಲ್ಲ, ನಮ್ಮ ರಾಜ್ಯದ ಕೆಲವು ಜಿಲ್ಲೆಗಳಿಗೆ ಹೋಗ್ತಾ ಇದ್ದೀನಿ. ನೋಡಿ ಕಲೆ ತುಂಬ ಇದೆ, ತಿರುಗಿ ಕಲೆ ತುಂಬ ಇದೆ ಇಲ್ಲಿ. ಯಾಕಂದರೆ ನಮ್ಮ ರಾಜ್ಯದಲ್ಲಿ ಒಂದು 50 ಕಿಲೋಮೀಟರಿಗೆ ಭಾಷೆ ಚೇಂಜ್ ಆಗುತ್ತೆ, ಊಟ ಚೇಂಜ್ ಆಗುತ್ತೆ, ಮತ್ತು ಸಂಸ್ಕೃತಿ ಮತ್ತು ಅವರ ಪೂಜೆ ಪುನಸ್ಕಾರ ಎಲ್ಲ ಕೂಡ ಚೇಂಜ್ ಆಗುತ್ತೆ. ಹಾಗಾಗಿ ಕರ್ನಾಟಕ ಒಂದು ರಾಜ್ಯ ಹಲವು ಜಗತ್ತು ಅಂತ ಒಂದು ಪ್ರವಾಸೋದ್ಯಮದ ಒಂದು ಏನು ಲೈನ್ ಇದೆ, ಅದು ಖಂಡಿತ ಸತ್ಯ ಮಾತ್ರ. ನಾವು ತಿರುಗಬೇಕ್ರಿ, ತಿರುಗಬೇಕು. ಬಟ್ ಏನಂದರೆ ನನಗನ್ಸುತ್ತೆ ತಿರುಗಬೇಕು, ಬಟ್ ಕಾಸು ಬೇಕು. <laughs> ಏನು ಮಾಡ್ತೀರಾ, ಎಲ್ಲನೂ ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ. ಒಂದು ಬೇಕಂದರೆ ಒಂದು ಕಳ್ಕೊಬೇಕಾಗುತ್ತೆ. ಹಾಗಾಗಿನೇ ನಾವು 22 ವರ್ಷ ಓದಿ 25,000 ಸಂಬಳ ತಗೊಂಡು ಬೆಂಗಳೂರಲ್ಲಿ IT ಕೆಲಸ, ಇನ್ಯಾವುದೋ ಸ್ವಿಗ್ಗಿ, ಝೊಮ್ಯಾಟೊ, ಇನ್ಯಾವುದೋ ಒಂದು ಅಕೌಂಟೆಂಟು ಕೆಲಸ ಮಾಡಿಕೊಂಡು 6-7 ಸಾವಿರ PGಗೆ ಕೊಟ್ಕೊಂಡು ಮನೆಯವರು ನಮ್ಮನ್ನು ನಂಬಿರ್ತಾರೆ, ಇವನೇನೋ ನನ್ನ ಮಗ ಏನೋ ಮಾಡ್ತಾನೆ, ಮುಂದೆ ನಮ್ಮ ಅಣ್ಣ ತಂಗಿಗೆ ಆಗ್ತಾನೆ ಅಂತ ಅಂದ್ಕೊಂಡಿರ್ತಾರೆ. ಸೊ ನಾವು ಅದೇ ಥರ ದುಡಿತಾ ಇರ್ತೀವಿ. ಬಟ್ ಏನು ಮಾಡೋದು, ನಾವು ದುಡ್ದಿದ್ದು ನಮ್ಮ mobile EMI, bike loan ಹಾಗೇನೆ ಹೋಗುತ್ತೆ. ಇನ್ನೇನೋ ಮಂತ್ ಎಂಡಲ್ಲಿ, ಮುಂಚೆಲ್ಲ ಮಂತ್ ಎಂಡಲ್ಲಿ ಅಮೌಂಟ್ ಖಾಲಿ ಆಗ್ತಿತ್ತು, ಬಟ್ ಇವಾಗ ನೋಡಿದರೆ ಮಂತ್ ಮಿಡ್ಲಲ್ಲೇ ಅಮೌಂಟ್ ಖಾಲಿ ಆಗುತ್ತೆ. ನೆಕ್ಸ್ಟ್ ಮಂತ್ ರೆಂಟ್ ಕಟ್ಟಬೇಕಂದ್ರೆ ಫ್ರೆಂಡ್ ಹತ್ರ ಒಂದು 6,000 ಇಸ್ಕೊಂಡು ಕಟ್ಟಬೇಕಾಗುತ್ತೆ. ಸೊ ಕಷ್ಟ ಇದೆ. ಸೊ ನಾನೇನು ಹೇಳ್ತೀನಿ ಅಂದರೆ, ಅದಕ್ಕೆ ಏನೇ ಖರ್ಚು ಮಾಡೋ ಮೊದಲು ಸ್ವಲ್ಪ ಸೇವ್ ಮಾಡಿ. What you save is what you gonna earn. ಹಾಗಾಗಿ ಮೊದಲು ಸೇವ್ ಮಾಡಿ, ಆಮೇಲೆ ಖರ್ಚು ಮಾಡಿ. ಓ, ಇಲ್ಲಿ ಕಂಟೆಂಟ್ ಮಾಡ್ಕೊಬನ್ನಿ ಇದ್ಕ ಹುಣ್ಸೆಹಣ್ಣು ಕೊಯ್ತೀರ. ಅಮ್ಮ ಒಂದೆರಡು ಹುಣ್ಸೆಹಣ್ಣು ತಗೋಬೋದಾ? ಸಾಕು ಎರಡು. ಇಲ್ಲೆಲ್ಲ ಈ ಕಡೆ ಏನಂದರೆ ರೋಡ್ ಪಕ್ಕದಲ್ಲ, ಅಂದರೆ ಇಲ್ಲಿ ಮರಗಳಿರುತ್ತಲ್ಲ, ಸೊ ಹಾಗಾಗಿ ಹುಣ್ಸೆಹಣ್ಣು ಕೊಯ್ತಾ ಇರ್ತಾರೆ. ಅಂಕಲ್ ಇದನ್ನು ಮಾಡ್ತೀರಾ ಅಣ್ಣ? ಮಾಡ್ತೀರಾ ಇದನ್ನ? ಓಕೆ ಅಣ್ಣ, ಇದು ಯಾವ ಊರು ಅಣ್ಣ ಇದು?
ಇದು
ನಾವು ಹೊರಟಿದ್ದು melukote ಗೆ, 18 ಕಿಲೋಮೀಟರ್ ಇದೆಲ್ಲ.
ಇನ್ನು 18 ಕಿಲೋಮೀಟರ್.
ಇದು ಊರೆಸರು ಗೊತ್ತಾಗಿಲ್ಲ ನಿಮಗೆ, ಮರ್ತೋಯ್ತಾ?
ನಮಗೆ ಬರೋದು Local.
Okay okay,
Bekal Bekal.
Bekal Bekal. ಸರಿ ಅಣ್ಣ, thank you, bye bye.
Okay bye.
ಹುಣಸೆ ಹಣ್ಣು.
ಒಂದೇ ಪಾಸ್ ಮಾಡ್ಕೊಳ್ಳಿ, ಮೇಲ್ಗಡೆ ಕೂತ್ಕೊತಲ್ಲ
ಹಾಂ ಸರಿ ಸರಿ, ಅದು ನೋಡಿದೆ ಮರ ಮೇಲೆ ಯಾರು ಹತ್ತಿದ್ದಾರೆ ಅಂತ ನೋಡ್ತಾ ಇದ್ದೀನಿ.
ಹತ್ತಿದ್ದಾರೆ ಹತ್ತಿದ್ದಾರೆ
ಯಾರು ಇಲ್ಲಿ ಕೆಳಗಿಂದ ಅಲ್ಲಾಡ್ತಾನೆ ಇಲ್ಲ, ಮೇಲ್ಗಡೆ ಬೀಳ್ತಿದೆ.
ಮೇಲ್ಗಡೆ ಮೇಲೆ ಕೂತವ್ರೆ.
ಹುಳಿ ಸಾಕು, ಇದು ಜಾಸ್ತಿ ಅಂದರೆ ಬೇತೆ ಆಗ್ಬಿಡುತ್ತಾ ಅಂತ.
ತಗೊಂಡು ಇನ್ನೊಂದು ಇಡ್ಬೇಕಾದ್ರೆ.
ಇಲ್ಲ, ಹಾಗೇನಿಲ್ಲ. ಒಂದು ಮಿಠಾಯಿ, ಒಂದು ಚಾಕ್ಲೇಟ್ ಥರ ತಿಂತಾ ಇದ್ದೀನಿ.
ಹಾಂ,
ಪುನಃ ಹೊರಡೋಣ.
ಮೆಕ್ಯಾನಿಕ್
ಇನ್ನು 18 ಕಿಲೋಮೀಟರ್ ಇದೆ ಅಂತ.
18 ಕಿಲೋಮೀಟರ್ ಇಲ್ಲಿಂದ ನೋಡುವಲ್ಲ.
ಮಂಡ್ಯದಲ್ಲಿ ಜಾಸ್ತಿ ನೀರಾವರಿ ಯಾವುದಂದ್ರೆ ಓಕೆನಾ, ಕಾವೇರಿ ನೀರನ್ನು ಬಳಸ್ಕೊಳ್ತಾರೆ. ಇಲ್ಲಿ ಕೃಷಿ ಎಲ್ಲ ಕೂಡ ಕಾವೇರಿ ನೀರಲ್ಲೇ ನಡೀತದೆ. ಹಾಗಾಗಿ ಕಾವೇರಿ ವಿಚಾರದಲ್ಲಿ ಏನೇ ಹೋರಾಟ ಆದರೂ ಮಂಡ್ಯದವರು ಮುಂದೆ ಇರ್ತಾರೆ. ಆ ಮಂಡ್ಯದಲ್ಲೇ ಫಸ್ಟು ಏನು ಕಾವೇರಿ ಹೋರಾಟ ಮಂಡ್ಯದಲ್ಲಿ ಕಿಚ್ಚು ಹತ್ತಿದ್ರೆ ಅದು ಬೆಂಗಳೂರು ಗಂಟೆ ಹೋಗ್ತದೆ. ಮಂಡ್ಯದವರು ಕಾವೇರಿಗಾಗಿ ತುಂಬಾ ಹೋರಾಡ್ತಾರೆ. ಓಹೋ, ಇದೇನದು ಪ್ಲೇಸ್ ಮಸ್ತಿದೆ. ಇಲ್ಲಿ ಈ ಕಡೆ ಅಲ್ಲಿಂದ ಅಲ್ಲಿ ಹುಣಸೆಹಣ್ಣು ತಿಂದ್ವಿ ಅಲ್ಲ, ಆ ಕಡೆಯಿಂದ melukote ಹೋಗುವಾಗ ನಮಗೆ ರೋಡದ ಮಧ್ಯೆ ಒಂದು ಬ್ಯೂಟಿಫುಲ್ ಸೀನರಿ ಕಂಡಿದೆ. ಇದು ಆಲ್ಮೋಸ್ಟ್ ಒಂದು ಯುಗಾದಿ ಟೈಮಲ್ಲಾದರೆ ಇಲ್ಲೆಲ್ಲ ಹಸಿರಾಗಿದ್ದರೆ ಮಾತ್ರ ಮಸ್ತಾಗಿರ್ತದೆ ವ್ಯೂ ಮಾತ್ರ. ಇದು ಫಾರೆಸ್ಟ್ ಅನಿಸುತ್ತೆ, ಯಾರು ಬರಂಗಿಲ್ಲ ಅನಿಸುತ್ತೆ, ಬಟ್ ಗೊತ್ತಿಲ್ಲ, ಸುಮ್ಮನೆ ಬಂದ್ವಿ. ಅಷ್ಟು ಬೇಗ ಕಾಡತ್ತಿ ಬಿಟ್ಟಿದ್ಯಾ? ಸರಿ ಬನ್ನಿ ಹೊರಡೋಣ. ನಾವು ಹೋಗ್ಬೇಕಾಗಿರೋದು melukote, ಅಲ್ಲಿ ಸಿಗೋಣ.
ಅಲ್ಲಿ ಅಣ್ಣ.
ಜಕ್ಕನಹಳ್ಳಿ, ಓಕೆ.
ಹಾಂ, ಜಕ್ಕನಹಳ್ಳಿ.
ನಾವು ಹೊರಟಿದ್ದು melukote ಗೆ, ಅದ್ರ ಮಧ್ಯೆ ಬರುತ್ತಾ?
ಹಾಂ, ಹೋಗ್ಬೋದು ನಡಿ, ತೋರ್ಸಕ.
ಓಕೆ.
ಜಕ್ಕನಹಳ್ಳಿ ನಡಿ, ಜಕ್ಕನಹಳ್ಳಿ ಜಕ್ಕನಹಳ್ಳಿ ನೋಡಿದ್ಯಾ?
ಹಾಂ ಹಾಂ ಹಾಂ. ಇಲ್ಲ, ನಾವು ಯಾವತ್ತೂ ಈ ಊರಿಗೆ ಬಂದಿಲ್ಲ, ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು. ಏನಣ್ಣ?
ಹೋಯ್ತಾರ ಜಕ್ಕನಹಳ್ಳಿ.
ಓಕೆ.
ಹಾಂ, ಜಕ್ಕನಹಳ್ಳಿಗೆ ಹೋಗ್ಬಿಟ್ಟು ಕಡಿಹಳ್ಳಿಗೆ ಒಯ್ದು ಕದಿಗೆರೆ, ಕದಿಗೆರೆ ಹೋಗ್ಬಿಟ್ಟು ಒಂದೇ ರೋಡು ಎಲ್ಲಿ
ಹಾಂ, ನಿಮ್ಮದು ಕೃಷಿ ಏನು ಅಂತ?
ಇರ್ಬೋದೇನೋ ಕೇಳು, ಅದೇ ಇರ್ಬೋದೇನೋ, ನಾವು ಹೋಗಿರೋಣ ಯಾವತ್ತೂ.
ಅಲ್ಲಲ್ಲ, ನಿಮ್ಮ ಕೃಷಿ ಏನು ಅಂತ, ನಿಮ್ಮದು ಉದ್ಯೋಗ ಏನು?
ಹಾಂ, ಉಪಯೋಗ ಊಟ ಊಟ
ಉದ್ಯೋಗ ಉದ್ಯೋಗ ಉದ್ಯೋಗ, ಜಾಬ್ ಜಾಬ್ ಏನು ಮಾಡ್ತೀರಾ?
ಊಟನಣ್ಣ.
ಹಾಂ, ಊಟ ಊಟ ಆಯ್ತಾ?
ಆ ಜಕ್ಕನಹಳ್ಳಿ ಅಲ್ಲಿ ಮೇಲ್ಗಡೆ ಸಿಗ್ತದಣ್ಣ, ಮೇಲ್ಗಡೆ ಸಿಗ್ತದೆ.
ಹಾಂ ಹಾಂ ಹಾಂ.
ಅಲ್ಲೇನು ಹೋಟ್ಲೇ ಬೇಕಾ ಹೋಗೋಣ.
ನಾನೇನೋ ಹೇಳ್ತಿದ್ದೀನಿ, ಅಣ್ಣನಿಗೇನೋ ಅರ್ಥ ಆಗ್ತಿದೆ. ನಾನು ಉದ್ಯೋಗ ಏನು ಮಾಡ್ತೀರಾ ಅಂದರೆ ಊಟ ಆಯ್ತಾ ಅಂತ ಕೇಳ್ತಿದ್ದಾರೆ, ಏನು ಮಾಡೋದು?
ಹಂಗೆಲ್ಲ ಹೋಯ್ತದೆ.
ಓಕೆ.
ಆ ಕಡೆ ಸೈಡ್ ಕಾರ್ ಹೋಯ್ತದಲ್ಲ, ಆ ಕಡೆ ಸೈಡ್ ಹೋಗ್ರಿ.
ಹಾಂ ಹಾಂ ಹಾಂ, ಸರಿಣ್ಣ, thank you. ಬರಲಾ?
ಹಾಂ, ಹೋಗ
ಕೈ ಕೊಡಿ, ಕೈ ಕೊಡಿ ಫಸ್ಟು. ಓಕೆ.
ಅಲ್ಲಿ ಆ ಕಾರ್ ಅದಲ್ಲ, ಹಂಗೆ ಹೋಗಿ ಏಕ ಒಂದೇ ರೋಡು ಎಲ್ಲೂ.
ಹಾಂ, ಸರಿ ಸರಿ, ಓಕೆ. ಅಣ್ಣ ಪಾಪದವರು, ನಾನು ಏನು ಹೇಳ್ತಿದ್ದೀನಿ ಅವ್ರಿಗೆ ಅರ್ಥನೇ ಆಗ್ತಿಲ್ಲ. ಇವಾಗ ನಾವು melukote ಒಳಗಡೆ ಫಸ್ಟ್ ಎಂಟ್ರೆನ್ಸ್ಗೆ ಬಂದ್ವಿ. ನಮಗೆ ಇಲ್ಲಿ ಮೂರು ಇಂಪಾರ್ಟೆಂಟ್ ಪ್ಲೇಸ್ಗಳು ಸಿಗುತ್ತೆ. ಒಂದು melukote Cheluvanarayana ಸ್ವಾಮಿ, ಇನ್ನೊಂದೇನೆಂದರೆ ಧನುಷ್ ಕೋಟಿ ಅಂತೇಳಿ, ಅಂದರೆ ರಾಮ ಲಕ್ಷ್ಮಣ ಸೀತೆಯರು ಇಲ್ಲಿ ವನವಾಸದ ಟೈಮಲ್ಲಿ ಇದೇ ಜಾಗದಲ್ಲಿ ಬಂದು ವಾಸ ಇರ್ತಾರೆ. ಸೊ ಧನುಷ್ ಕೋಟಿ ಅಂತೇಳಿ ಅದು ತುಂಬಾ ಪೌರಾಣಿಕ ಇರುವಂಥ ಸ್ಥಳ. ಅದು ಬಿಟ್ಟರೆ ನಮಗೆ ಇನ್ನೊಂದಿದೆ ಅಕ್ಕ ತಂಗಿ ಕೊಳ, ಮತ್ತು ಇನ್ನೊಂದು ರಾಯದುರ್ಗ ಅಂತ, ರಾಯಪುರ ಅಂತ ಏನೋ ಒಂದಿದೆ, ಆಯಿತಾ. ಸೊ ಅದೆಲ್ಲ ನೋಡ್ಕೊಂಡು ಬರೋಣ. ನಮಗೆ ಇಲ್ಲಿ ಎಂಟ್ರಿ ಆದಂಗೆ ಇಲ್ಲೊಂದು ಮಂಟಪ ಇದೆ, ಮತ್ತು ಶ್ರೀ ವೀರಾಂಜನೇಯ ಸ್ವಾಮಿ ದೇವಸ್ಥಾನ ಅಂತೇಳಿ. ಸ್ವಾಮಿ ಕಾಪಾಡಪ್ಪ. ಅಲ್ಲಿ ಕಾಣಿಸ್ತಿದೆ ಅಲ್ಲ ಟೆಂಪಲ್. ಇನ್ನೇನು ಹತ್ರ ಬಂದ್ವಿ ನಾವು. ಮೊದಲು ಧನುಷ್ಕೋಟಿಗೆ ಹೋಗೋಣ, ಆಮೇಲೆ melukote ಟೆಂಪಲ್ಗೆ ಹೋಗೋಣ. ಇಲ್ಲಿ ಶಾಲೆಗಳಲ್ಲಿದೆ ಒಳಗಡೆ. ರಾಮಾನುಜ ದ್ವಾರ, ಇದು ಎರಡನೇ ದ್ವಾರ. ಈ ಕಡೆ ಹೋದರೆ ನಮಗೆ ಟೆಂಪಲ್ಗೆ ಇದು, ಅಲ್ಲೊಂದು ಲೆಫ್ಟಲ್ಲಿ ದಾರಿ ಇದೆಯಲ್ಲ ಅದು. ಇನ್ನು ಮುಂದೆ ಹೋದರೆ ನಮಗೆ ಧನುಷ್ಕೋಟಿ. ಕೋಟಿಗೆ ಈ ಕಡೆ ಹೋಗೋದಾ ಆಂಟಿ? ಧನುಷ್ಕೋಟಿಗೆ ಯಾವ ಕಡೆ ಹೋಗೋದು? ಸ್ಟ್ರೈಟಾ?
ರೈಟ್ ಆ ರೋಡಲ್ಲಿ ಅಲ್ಲಿ ಹೋಗಿ ಸ್ಟ್ರೈಟ್ ಹೋಗ್ಬೇಕು.
ಇಲ್ಲಿಯಾ?
ಸ್ಟ್ರೈಟ್ ಹೋಗ್ಬೇಕು.
ಈ ಕಡೆ ಅಲ್ವಾ
ಅಲ್ಲೆಲ್ಲ ದೇವಸ್ಥಾನ ಮೇಲೆ ಚಲುವನಾರಾಯಣ ಸ್ವಾಮಿ ಹಿಂಗೋಗು ಸ್ಟ್ರೈಟ್ ರೋಡು.
ಧನುಷ್ಕೋಟಿ? ಓಕೆ. ಇದೇನು ಕಾಣ್ತಿದೆ, ಇದು melukote ಚೆಲುವನಾರಾಯಣ ಸ್ವಾಮಿಯ ಹಿಂಭಾಗ. ಸೊ ಇದೇ ಹಿಂಭಾಗದಿಂದ ನಾವು ಹೋದರೆ ನಮಗೆ ಧನುಷ್ಕೋಟಿ ನಮಗೆ ಅಲ್ಲಿ ಬೆಟ್ಟ ಸಿಗುತ್ತೆ. ಇಲ್ಲೇನು ಕಾಣ್ತಾ ಇದೆ, ಇದೆ ಅಕ್ಕ ತಂಗಿ ಕೊಳ ಅಂತೇಳಿ ನಾನು ಆವಾಗಲೇ ಹೇಳ್ದೆ ಅಲ್ಲ. ಇಲ್ಲಿ ಕಲ್ಲುದೇನೋ ಒಂದು ಆ ಕಡೆ ಒಂದು ಸಣ್ಣ ಉದ್ಯಾನವನ ಮಾಡಿದ್ದಾರೆ, ಬಟ್ ಅದನ್ನು ಇವಾಗ ಮೇಂಟೈನ್ ಮಾಡ್ತಿಲ್ಲ ಅನಿಸುತ್ತೆ, ಹಾಗಾಗಿ ಯಾರು ಜನಗಳು ಕೂಡ ಹೋಗ್ತಾ ಇಲ್ಲ. ಕಲ್ಲುದೇನೇನೋ ಸ್ವಲ್ಪ ಸಣ್ಣ ಪುಟ್ಟ ಡಿಸೈನ್ಗಳು ಮಾಡಿದ್ದಾರೆ. ಅದೇನೋ ಕಲ್ಲುದು ಉದ್ಯಾನವನ ಅಂತೆ, ಚೆಲುವವನ. ಅಂತೂ ಧನುಷ್ಕೋಟಿ ತಲುಪಿದ್ವಿ. ಇಲ್ಲಿ ಗಾಡಿನ ಪಾರ್ಕ್ ಮಾಡಿ ಮತ್ತೆ ಒಳಗಡೆ ಹೋಗೋಣ. ಅಪ್ಪ.
ಕೂದಲು ಹೆಂಗಿದೆ ದೇವ್ರು.